ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ ಅಂತ ಹೇಳಿ ಈಡನ್ಸ್ ನ್ಯೂಸ್ ನಿನ್ನೆ ವಾಹಿನಿ ಏನು ವರದಿಯನ್ನ ಮಾಡಿತ್ತು. ಇದೀಗ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಹೌದು. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಇದು ಈಡನ್ಸ್ ನ್ಯೂಸ್ ನ big impact story. Edens News ವರದಿ ಬಳಿಕ ಎಚ್ಚೆತ್ತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಈಡನ್ಸ್ ನ್ಯೂಸ್ ವರದಿಯನ್ನ ಮಾಡಿದ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಗ್ರಾಮ. ಈ ಗ್ರಾಮದಲ್ಲಿ ಏನು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಕಸದ ರಾಶಿ ಬಗ್ಗೆ ನಿನ್ನೆ ಈಡನ್ಸ್ ನ್ಯೂಸ್ ವರದಿಯನ್ನ ಮಾಡಿತ್ತು. ಸುದ್ದಿಯನ್ನ ನೋಡಿ ಎಚ್ಚೆತ್ತ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಸದಸ್ಯರು ಅಲ್ಲಿಗೆ ದೌಡಾಯಿಸಿ ಏನಾಗಿದೆ ಅಂತ ಪರಿಶೀಲನೆಯನ್ನ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ಬಗೆಹರಿಯದ ಕಸದ ರಾಶಿ ಸಮಸ್ಯೆಗೆ ಕೊನೆಗೂ ಮುಕ್ತಿಯನ್ನ ಇದೀಗ ಈಡನ್ಸ್ ನ್ಯೂಸ್ ಏನು ಧನ್ಯವಾದಗಳನ್ನ ಸಹ ಗ್ರಾಮಸ್ಥರು ತಿಳಿಸಿರುವಂತದ್ದು. ಯಾಕಂತ ಹೇಳಿದ್ರೆ ಸುಮಾರು ವರ್ಷಗಳಿಂದ ಅಲ್ಲಿ ಏನೊಂದಷ್ಟು ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡ್ತಾ ಇದ್ರು. ಒಳಚರಂಡಿ ವ್ಯವಸ್ಥೆ, ಸ್ವಚ್ಛತೆ ಬಗ್ಗೆ ಗ್ರಾಮಸ್ಥರು ವಿನಂತಿಯನ್ನ ಕೂಡ ಮಾಡ್ಕೊಂಡಿದ್ರು. ಯಾರು ಕೂಡ ಕ್ಯಾರೆ ಅಂತ ಹೇಳ್ತಾ ಇರ್ಲಿಲ್ಲ. ಇದೀಗ ಈಡನ್ಸ್ ನ್ಯೂಸ್ ವಾಹಿನಿ ವರದಿಯನ್ನ ಮಾಡಿದ ಬಳಿಕ ಬಿಗ್ ಇಂಪ್ಯಾಕ್ಟ್ ಕೂಡ ಬಂದಿರುವಂತದ್ದು. ಈಡನ್ಸ್ ನ್ಯೂಸ್ ವರದಿ ಬಳಿಕ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸದಸ್ಯರುಗಳು ಎಚ್ಚೆತ್ತುಕೊಂಡಿದ್ದಾರೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಮೂಲಭೂತ ಸೌಕರ್ಯಗಳು, ಮೂಲ ಸೌಲಭ್ಯಗಳ ಕೊರತೆ ಇಲ್ಲ. ಕಸದ ರಾಶಿ ಎಲ್ಲಂದ್ರಲ್ಲಿ ನೋಡಿದ್ರು ಕೂಡ ಕಸದ ರಾಶಿಯೇ ಕಾಣ್ತಾ ಇತ್ತು. ಸುದ್ದಿಯನ್ನ ನೋಡಿ ಎಚ್ಚೆತ್ಕೊಂಡ ಅಧಿಕಾರಿಗಳು, ಸದಸ್ಯರು ಏನಾಗ್ತಾ ಇದೆ ಅಂತ ಹೇಳಿ ಇದೀಗ ಸುಮಾರು ವರ್ಷಗಳಿಂದ ಕೂಡ ಈ ಸಮಸ್ಯೆ ಇತ್ತು. ಸುಮಾರು ವರ್ಷಗಳಿಂದ ಬಗೆಹರಿಯದ ಕಸದ ರಾಶಿ ಸಮಸ್ಯೆಗೆ ಕೊನೆಗೂ ಸಹ ಈಡನ್ಸ್ ನ್ಯೂಸ್ ವಾಹಿನಿ ಬಿತ್ತರಿಸಿದಂತ ಸುದ್ದಿಯಿಂದ ಇದೀಗ ಏನು ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಏನು ಗ್ರಾಮಸ್ಥರು ಈಡನ್ಸ್ ನ್ಯೂಸ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಇರುವಂತದ್ದು. ಒಳಚರಂಡಿ ವ್ಯವಸ್ಥೆ, ಸ್ವಚ್ಛತೆ ಬಗ್ಗೆ ಗ್ರಾಮಸ್ಥರು ವಿನಂತಿಯನ್ನ ಮಾಡ್ಕೊಂಡಿದ್ರು. ಇದು ಈಡನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಹೌದು. ಯಾಕಂತ ಹೇಳಿದ್ರೆ ನಿನ್ನೆ ನಮ್ಮ ಈಡನ್ಸ್ ತಂಡ ಅಲ್ಲಿ ಏನೊಂದು ವರದಿಯನ್ನ ಮಾಡಿತ್ತು. ಒಂದಷ್ಟು ಮೂಲಭೂತ ಸೌಕರ್ಯಗಳಿಲ್ಲ, ಮತ್ತೆ ಸ್ವಚ್ಛತೆನೇ ಇಲ್ಲ. ನೀವು ನೋಡಿರ್ಬೋದು ನಿನ್ನೆ ಯಾವ ತರ ಅಲ್ಲಿ ಗಲೀಜಿತ್ತು ಅಂತ ಇವಾಗ ನೋಡ್ತಾ ಇದ್ದೀರಾ. ವರದಿಯ ನಂತರ ಹೇಗಿತ್ತು, ವರದಿ ಆದ್ಮೇಲೆ ಹೇಗಾಗ್ತಾ ಇದೆ, ಅಲ್ಲಿ ಯಾವ ತರ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಹೌದು. ಈಡನ್ಸ್ ನ್ಯೂಸ್ ವರದಿ ಬಳಿಕ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ.